ಗಿಡದ ಜಾತ್ರೆ ಪೂರ್ವಭಾವಿ ಹರಿಸೇವೆಗೆ ಭಕ್ತರ ಮಹಾ ಸೇರ್ಪಡೆ. ನಾಗಮಂಗಲ ಸಮೀಪದ ಗದ್ದೆ ಭುವನಹಳ್ಳಿಯಲ್ಲಿ ಬುಧವಾರ ಗಿಡದ ಜಾತ್ರೆಯ ಅಂಗವಾಗಿ ಆಯೋಜನೆ ಮಾಡಿದಂಥ ಗುಂಡಕಲ್ಲಿನ ಹರಿಸೇವಾ ಕಾರ್ಯಕ್ರಮ ಭಕ್ತರ ಅಪಾರ ಸಹಕಾರದೊಂದಿಗೆ ಶ್ರದ್ಧಾಭಕ್ತಿಯಿಂದ ಆರಂಭಗೊಂಡಿತು. ಪ್ರತಿ ವರ್ಷದಂತೆ ಈ ಬಾರಿ ಕೂಡ ಸಾವಿರಾರು ಯಾತ್ರಿಕರು, ದಾಸರು ಹಾಗೂ ಸ್ಥಳೀಯರು ಆಂಜನೇಯ ದೇವಾಲಯಕ್ಕೆ ಆಗಮಿಸಿ ಪೂಜೆ ಸಲ್ಲಿಸಿ ಸೇವಾ ಕಾರ್ಯಗಳಲ್ಲಿ ಭಾಗವಹಿಸಿದರು. ಗಿಡದ ಜಾತ್ರೆಯ ಸಾಂಪ್ರದಾಯಿಕ ಸಂಪ್ರದಾಯದಂತೆ ಮುಖ್ಯ ಜಾತ್ರೆ ಆರಂಭವಾಗುವ ಒಂದು ವಾರ ಮುಂಚಿನಿಂದಲೇ ವಿವಿಧ ಗ್ರಾಮಗಳಲ್ಲಿ ಒಂದು ರೀತಿಯ ಧಾರ್ಮಿಕ ಸೇವೆಗಳು ನಿರಂತರವಾಗಿ ನಡೆಯುತ್ತವೆ. ಲಕ್ಷಾಂತರ ಜನರನ್ನ ಒಂದೇ ದಿನ ಒಂದೇ ವೇದಿಕೆಯಲ್ಲಿ ಒಂದಾಗಿಸುವಂತಹ ಸಾಮರ್ಥ್ಯ ಹೊಂದಿರುವಂತಹ ಗಿಡದ ಜಾತ್ರೆಯಾಗಿದ್ದು, ನಾಗಮಂಗಲದಲ್ಲಿ ಅತ್ಯಂತ ಪ್ರಸಿದ್ಧವಾದಂತಹ ವಾರ್ಷಿಕ ಧಾರ್ಮಿಕ ಮೇಳಗಳಲ್ಲಿ ಒಂದಾಗಿದೆ. ನಾಗಮಂಗಲ ತಾಲೂಕು ಮಾತ್ರವಲ್ಲದೆ ಸುತ್ತಮುತ್ತಲಿನ ಪ್ರದೇಶಗಳಿಂದಲೂ ಕೂಡ ಹಾಗೂ ರಾಜ್ಯದ ವಿವಿಧ ಭಾಗಗಳಿಂದಲೂ ಕೂಡ ಹರಿದಾಸರು ಹಾಗೂ ಹರಿಭಕ್ತರು ಆಗಮಿಸಿ ತಿರುಪತಿ ತಿಮ್ಮಪ್ಪನಿಗೆ ತಮ್ಮ ಕಾಣಿಕೆಗಳನ್ನು ಅರ್ಪಿಸುವುದು ಶತಮಾನಗಳಿಂದಲೂ ಕೂಡ ಮುಂದುವರೆದಿರುವಂತಹ ಪ್ರಮುಖ ಆಚರಣೆಯಾಗಿದೆ. ಗಿಡದ ಮಹಾಜಾತ್ರೆಗೆ ಭಕ್ತರಲ್ಲಿ ಅಪಾರ ಉತ್ಸಾಹ ಕಂಡು ಬರ್ತಾ ಇದ್ದು, ಲಕ್ಷಾಂತರ ಜನರು ಭಾಗವಹಿಸಲಿದ್ದಾರೆ ಅಂತ ನಿರೀಕ್ಷೆ ಕೂಡ ಇದೆ. ಹರಿಸೇವೆಯಲ್ಲಿ ತೊಡಗಿರುವಂತಹ ಎಲ್ಲ ಹರಿದಾಸರಿಗೆ ಮತ್ತು ಯಾತ್ರಿಕರಿಗೆ ಸಂಘಟಕರು ಹೃತ್ಪೂರ್ವಕ ನಮನಗಳನ್ನು ಸಲ್ಲಿಸಿದ್ದಾರೆ. ಶ್ರೀ ತಿರುಪತಿ ತಿಮ್ಮಪ್ಪನ ಕೃಪೆ ಎಲ್ಲರ ಮೇಲೂ ಇರಲಿ, ಯಾತ್ರೆಗೆ ಆಗಮಿಸುವಂತ ಪ್ರತಿಯೊಬ್ಬರ ಜೀವನದಲ್ಲೂ ಕೂಡ ಶುಭವಾಗಲಿ ಅಂತ ಆಯೋಜಕರು ಶುಭವನ್ನು
ಏನು ಬರ್ತಾವಲ್ಲ ಇಲ್ಲಿ? ವಿಡಿಯೋ ಆನ್ ಮಾಡಿಲ್ಲ.
ದೇವ ನಿನ್ನಂ ಕೆಸರುಗೊಂಡುಡೆ.
ಗೋಪುರ.
ದೇವ ನಿನ್ನಂ ಬಿಟ್ಟು ಮೊರೆ ಓಡುವರು ಯಾರಂಕಾಣೆ? ಜಗದ ಗೋವಿಂದನೇ ನೀನಲ್ಲದೆ ವಿಚಾರಿಸುವರಾರಂಕಾಣೆ?
ಗೋವಿಂದ. ಅದೇ ರೋಡು ಏನು ಕೆಲಸ ಬಂದು ಫೋನ್ ಮಾಡ್ತೀನಿ. ಎಲ್ಲ ಓಡಾಡ್ತಿರ್ತಾರೆ ನೋಡು ಹೋಗ್ಕೊಳ್ಳಿ. ಬಾ, ಬೇಗ ಬಾ.
ಗೋವಿಂದ ಕೊಟ್ಟೆ. ಏನ ಏನ್ ಬೇಕು?
ಇಲ್ಲಿ ಹೋಗಿ ಬರಮ.
ಇಲ್ಲಿ ಹೋಗ್ಬಿಟ್ಟು ಹಂಗೆ ಬರೋಕು.